ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಮತ್ತು ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಗಳ ಕುರಿತು ಉಡುಪಿಯಲ್ಲಿಂದು ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಪ್ರಗತಿ ಪರಿಶೀಲನೆ ನಡೆಸಿದರು.
ಏನ್ ಮಾಡ್ತಾರೆ ಈ ಮತ್ತೆ ಈ ಅಂದಾಜು ಎಷ್ಟು? ನಾನು 14,000ದಲ್ಲಿ 9. ವಿಶ್ವಕರ್ಮ ಯೋಜನೆಯ ಪ್ರಗತಿಯ ಬಗ್ಗೆ ಪರಿಶೀಲನೆ ಮಾಡಲಿಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನು ಕರೆದಿದ್ದೆ.
ಬಳಿಕ ಕೋಟಾ ಶ್ರೀನಿವಾಸ ಪೂಜಾರಿ, ವಿಶ್ವಕರ್ಮ ಯೋಜನೆಗೆ 14 ಸಾವಿರ ಅರ್ಜಿಗಳು ಸಲ್ಲಿಕೆಯಾಗಿವೆ. ಅದರಲ್ಲಿ 7 ಸಾವಿರ ಅರ್ಜಿಗಳು ಅನುಮೋದನೆಯಾಗಿವೆ.
ಸುಮಾರು 14,500 ಅರ್ಜಿಗಳು ಇವತ್ತು ಉಡುಪಿ ಜಿಲ್ಲೆಯಲ್ಲಿ ವಿಶ್ವಕರ್ಮ ಯೋಜನೆಗೆ ಬಂದಿದೆ.
ಉಳಿದ ಅರ್ಜಿಗಳ ನೈಜ ಸ್ಥಿತಿಗತಿಯನ್ನು ತಿಳಿದು ಫಲಾನುಭವಿಗಳಾಗಲು ಅನುಮೋದಿಸಲಾಗುವುದು ಎಂದು ಹೇಳಿದರು.
ಅದರಲ್ಲಿ 50%ರಷ್ಟು ಸುಮಾರು 7,000 ಅರ್ಜಿಗಳು ಪ್ರಸ್ತಾಪನೆಗೆ ಅನುಮೋದನೆಗೊಂಡಿರುತ್ತೆ ಅನ್ನೋದನ್ನು ನಾನು ಕಂಡೆ.
ಕಿಸಾನ್ ಸಮ್ಮಾನ್ ಯೋಜನೆಗೆ ಉಡುಪಿ ಜಿಲ್ಲೆಯಲ್ಲಿ 1,79,000 ಫಲಾನುಭವಿಗಳಿದ್ದಾರೆ.
ಮತ್ತು ವಿಶ್ವಕರ್ಮ ಯೋಜನೆಯನ್ನು ತಕ್ಷಣ ತ್ವರಿತಗೊಳಿಸಿ ಸಾಮಾನ್ಯ ನಿರುದ್ಯೋಗ ಯುವಕರಿಗೆ ಇದರಿಂದ ಹೆಚ್ಚು ಅವಕಾಶ ಆಗಬೇಕು ಅನ್ನೋದು ನಮ್ಮ ಯೋಜನೆ ಮತ್ತು ಯೋಚನೆ ಆಗಿತ್ತು.
ಅವರಿಗೆ 17ನೇ ಕಂತಿನ 585 ಕೋಟಿ ರೂಪಾಯಿ ಅನುದಾನ ನೀಡಲಾಗಿದೆ. 17 ಸಾವಿರ ಅರ್ಜಿಗಳಿಗೆ ತಾಂತ್ರಿಕ ಅಡಚಣೆಯಿಂದ ಕಿಸಾನ್ ಸಮ್ಮಾನ್ ಅನುದಾನ ನೀಡಲು ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲಾ ನೈಜ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಫಲ ದೊರೆಯುವಂತೆ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ಅದಕ್ಕೆ ಬೇಕಾದಂಥ ಕಾರ್ಯಯೋಜನೆಗಳನ್ನು ಸಿದ್ಧಪಡಿಸುವಂಥ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೆ. ಕಿಸಾನ್ ಸಮ್ಮಾನ ಯೋಜನೆ ಇಲಾಖೆ ಅಧಿಕಾರಿಗಳು ಮತ್ತು ಇನ್ನಿತರ ಅಧಿಕಾರಿಗಳನ್ನು ಕೂಡ ಕರೆದು ಒಂದು ಸಭೆ ನಡೆಸಿದ್ದೆ. 1,79,000 ಮಂದಿ ಫಲಾನುಭವಿಗಳು ಉಡುಪಿ ಜಿಲ್ಲೆಯಲ್ಲಿ ಇದ್ದಾರೆ. 585 ಕೋಟಿ ರೂಪಾಯಿ ಇವರ ಖಾತೆಗಳಿಗೆ 17ನೇ ಕಂತು ಬಂದಿದೆ. ಅದರಲ್ಲಿ ಅದನ್ನೆಲ್ಲವನ್ನು ಅತಿ ಶೀಘ್ರದಲ್ಲಿ ಸರಿಪಡಿಸಿ ನೈಜವಾದಂಥ ಫಲಾನುಭವಿಗಳಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಬರಲಿಕ್ಕೆ ಬೇಕಾದಂಥ ಕಾರ್ಯಕ್ರಮಕ್ಕೆ ಬೇಕಾದಂಥ ಅವಕಾಶಗಳನ್ನು ಮಾಡಲಿಕ್ಕೆ ಇವತ್ತು 2-3 ಇಲಾಖೆಯ ಮೀಟಿಂಗನ್ನು ಕರೆದಿದ್ದೆ.